ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಸೆಂಟರ್, ಅಶೋಕವನ, ಗೋಕರ್ಣ. ಇವತ್ತು ನಾವು ಕಬ್ಬಿನ ಗದ್ದೆ ಹತ್ರ ಗಾರ್ಡನ್ನಿಗೆ ಬಂದಿದ್ದೀವಿ. ಇಲ್ಲಿ ತುಂಬ ಔಷಧಿ ಗಿಡಗಳಿದೆ. ಇವುಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅಂತ ಇವತ್ತು ಇಲ್ಲಿ ಬಂದಿದ್ದೇನೆ. ಈ ಕಡೆ ಇಲ್ಲಿ ಬೇಲದ ಮರ ಇದೆ, ಇಲ್ಲಿ ಕಬ್ಬಿನ ಗದ್ದೆ, ಇಲ್ಲಿ ದೊಡ್ಡಾಗಿದೆ ನೋಡಿ ಕಬ್ಬು, ಹೈಟ್ ಬಂದಿದೆ, ಅಲ್ಲಿ ತಳಿ ಕಟ್ಟು ಏರಿಸಿದ್ದಾರೆ. ಇಲ್ಲಿ ಅಶ್ವತ್ಥ ಗಿಡ ಇದೆ, ಕಲ್ಲು ಅಶ್ವತ್ಥ ಅಂತ ಹೇಳ್ತೇವೆ. ಕಲ್ಲಿನ ಬಂಡೆ ಒಳಗಡೆಯಿಂದ ಅದು ಬೆಳೆಯುವಂಥದ್ದು. ಕೆಂಪು ಕೆಂಪು ಎಲೆ ಬಂದಿದೆ ನೋಡಿ.
ಓಹೋ.
ಹಾಂ, ಕಲ್ಲು ಅಶ್ವತ್ಥ, ಕಲ್ಲಲ್ಲೇ ಬೆಳೀತದೆ ಅದು ಅಶ್ವತ್ಥ ಮರ. ಅದು ಆ ಕಡೆ ಇರೋ ದೀಪದ ಕುಡಿ ಗಿಡ ಅಂತ, ಪಾಂಡವರ ಬತ್ತಿ ಅಂತ ಕೂಡ ಹೇಳ್ತಾರೆ ಆ ಕಡೆ ಇರುವಂಥದ್ದು ಮರ. ಅದನ್ನು ಹಳೆಗಾಲ ದೀಪ ಹಚ್ಚಲಿಕ್ಕೆ ಉಪಯೋಗಿಸಿದ್ರಂಥದಕ್ಕೆ. ಅದನ್ನು ಕುಡಿಯನ್ನು ಎಣ್ಣೆಯಲ್ಲಿ ಹಾಕಿಟ್ಟು ನೀವು ಬೆಂಕಿ ಹತ್ತಿದ್ರೆ ಅದು ನೆಣೆ ಬತ್ತಿ ಹೇಗೆ ಉರಿಯುತ್ತೋ ಅದೇ ರೀತಿ ಉರಿತಾ ಇರುತ್ತೆ. ಇವತ್ತು ಸಂಜೆ ಅದನ್ನು ನಾವು ನಮ್ಮ ದೇವಸ್ಥಾನದಲ್ಲಿ ಇವತ್ತು ಮಾಡುವ ದೀಪವನ್ನು ಯಾವುದೇ ಒಂದು ಹತ್ತಿ ನೆಣೆ ಇಲ್ಲದೆ ಅದರ ಚಿಗುರಿಂದಲೇ ದೀಪ ಹಚ್ಬೋದು.
ಅದು
ತುಂಬ ಹೊತ್ತು ಉರಿಯುತ್ತೆ ಸರ್ ಅದು?
ಉರಿತದೆ, ಹೌದು. ಸೇಮ್ ನೀವು ಹಣತೆಗೆ ತಗೊಂಡು ಹಾಕಿದ್ರೆ ಆಯಿತು.
ಅದೇ ಅದೇ.
ಇವತ್ತು ಸಂಜೆ ಮಾಡ್ಬೋದು ಅದ್ರದ್ದು.
ಹಾಂ, ಮಾಡಿ ಮಾಡಿ.
ಇಲ್ಲಿ ಕೆಸುವಿನ ಗಿಡ ಇದೆ, ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಕೆಸುವಿನ ಗಿಡ ಇದೆ. ಇಲ್ಲಿ ನಾವು ನಿಂತಲ್ಲಿ ಇಲ್ಲಿ ಮೊಟ್ಟೆ ಕೆಸು ಗಿಡ ಎಲ್ಲ ಇದೆ. ಅದು ಈಗ ಕೆಲವೊಂದು ಹಾರ್ವೆಸ್ಟಿಂಗ್ ಮಾಡಿದ್ವಿ, ಕೆಲವೊಂದು ಹಾಗೆ ಇದೆ. ಇಲ್ಲಿರುವಂತಹದ್ದು ಟೋಪಿಯೋಕ, ಬರಗಾಲಗಡ್ಡೆ ಅಂತ ಹೇಳ್ತೀವಲ್ಲ, ಇದು ಟೋಪಿಯೋಕ. ಚಿಪ್ಸ್ ಎಲ್ಲ ಬರುತ್ತಲ್ಲ ಟೋಪಿಯೋಕ, ಅದು
ಹ್ಞೂ ಹ್ಞೂ.
ಏನು ಏನು ಚಿಪ್ಸ್?
ಟೋಪಿಯೋಕ ಚಿಪ್ಸ್ ಅಂತ ಬರ್ತದಲ್ಲ, ಇದೇ ಗಿಡದಿಂದ ಮಾಡ್ತಾರೆ, ಇದ್ರ ಗಡ್ಡೆಯಿಂದ ಮಾಡ್ತಾರೆ.
ಪೊಟ್ಯಾಟೊ ಚಿಪ್ಸ್ ಹಂಗೆ ದೊಡ್ಡ, ಸ್ವಲ್ಪ ಹಾರ್ಡ್ ಇರ್ತದೆ.
ಹಾಂ, ಟೋಪಿಯೋಕ
ಹೌದಾ?
ಹೌದು.
ಇದು ಗಡ್ಡೆ, ಆಮೇಲೆ ಇದನ್ನೆಲ್ಲ ಕಿತ್ತು, ಇದನ್ನ ಕಿತ್ತು ಗಡ್ಡೆ.
ಕರಾವಳಿಯಲ್ಲೇ ಹೆಚ್ಚು ಇದು. ಅಂದರೆ ಸಾಬುದಾಣಿ ಅಂತ ಕೇಳಿದ್ದೀರಾ?
ಹೌದು ಹೌದು.
ಪಥ್ಯ ಯಾವುದರಿಂದ ಮಾಡ್ತಾರೆ ಹೇಳಿ? ಅದು ಇದು ಗಡ್ಡೆಯಿಂದ ಮಾಡುವಂಥದ್ದು, ಇದು ಸ್ಟಾರ್ಚಿಂದ ಮಾಡುವಂಥದ್ದು.
ಹೌದಾ? ಹ್ಞೂ ಹ್ಞೂ.
ಏಕಾದಶಿಗೆ ಇದಕ್ಕೆಲ್ಲ ನೀವು ಪಥ್ಯವಾಗಿ ಸಾಬುದಾಣಿಯನ್ನು ಉಪ್ಪಿಟ್ಟು ಕಿಚಡಿ ಎಲ್ಲ
ಹಾಂ,
ಹೌದೌದು,
ಮಾಡ್ತೇವಲ್ಲ,
ಸಾಬುದಾನ.
ಸಾಬುದಾನಿ ಮಾಡ್ತೀವಿ ನಾವು ಮನೆಯಲ್ಲಿ
ಹಾಂ, ಸಾಬುದಾನ ಅಂತೀವಿ.
ಸಾಬುದಾಣಿ ಅದು ಸಾಬುದಾನ ಅದು ರೆಡಿಮೇಡ್ ಕಾಳಲ್ಲ, ಗಿಡಕ್ಕೆ ಕಾಳಾಗುವಂಥದ್ದಲ್ಲ ಅದು. ಈಗ ಹೇಗೆ ಭತ್ತ ಅಕ್ಕಿ ಇದು ಗೋಧಿ ಬಂದಂಗೆ ಅದು ಕಾಳಲ್ಲ, ಅದು ಇದರಿಂದನೇ ಮಾಡುವಂಥದ್ದು, ಗಡ್ಡೆಯಿಂದ.
ಹಾಂ, ಆ ಗೆಡ್ಡೆಯಿಂದ.
ಇದು ಸ್ಟಾರ್ಚಿಂದ ಆ ಟೈಪ್ ಮಾಡ್ತಾರೆ, ಕಾಳುಗಳನ್ನಾಗಿ ಮಾಡ್ತಾರೆ ಅದು ಸಾಬುದಾಣಿ. ಟೋಪಿಯೋಕ ಅಂತ ಹೇಳ್ತೇವೆ, ಬರಗಾಲ ಗಡ್ಡೆ ಅಂತ ಹೇಳ್ತಾರೆ ಕಾಮನ್ ಆಗಿ.
ಹ್ಞೂ.
ಅಂದರೆ ಬರಗಾಲ ಬಿದ್ದಾಗ ಇದು ಗಡ್ಡೆ ತಿಂದ್ಕೊಂಡು ತುಂಬ ಜನ ಜೀವಿಸ್ತಿದ್ರಂತೆ.
ಇದಕ್ಕೆ ನೀರು ಬೇಕಾಗಿಲ್ಲ.
ಇದಕ್ಕೆ ನೀರು ಬೇಕು ಅಂತಿಲ್ಲ, ಡ್ರೈ ಏರಿಯಾದಲ್ಲಿ ಈಸಿಲಿ ಆಗತ್ತೆ.
ಹಾಂ.
ಮತ್ತು ಹೇಗೆ ಅಂದರೆ ಹೈಲಿ ಸ್ಟಾರ್ಚ್ ಆ್ಯಂಡ್ ಎನರ್ಜಿ ಇದೆ ಇದರಲ್ಲಿ, ಈಸಿಯಾಗಿ ಹಸಿವೆ ಆಗೋದಿಲ್ಲ ತಿಂದ್ಕೊಂಡ್ರೆ.
ಓಹೋ, ನೋಡಿ ಪ್ರಕೃತಿ.
ಅದಕ್ಕಾಗಿ ಇದನ್ನು ಗಡ್ಡೆ ಸುಟ್ಕೊಂಡು ತಿಂತು. ನೀವಿಲ್ಲಿ ನೋಡಿ ಹೇಗೆ ಬೆಳ್ಕೊಂಡಿದೆ ಅದು ಅಂತ.
ಒಂದೇ ಬುಡ ಇದು ಫುಲ್ ಆಗಿದೆ. ಈಗ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ದಿವಸ ಆಗಿದ್ದೆ ಅಂದರೆ ಈ ಮೇ ಟೈಮಿಗೆ, ಮೇ ಜೂನ್ ಟೈಮಿಗೆ ದೊಡ್ಡ ದೊಡ್ಡ ಬಳ್ಳಿ ಹಂಗೆ ಅದು ಉದ್ದು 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 ಉದ್ದ ಬಳ್ಳಿ, ದಪ್ಪ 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 ಇರ್ತದೆ.
ಎಷ್ಟು ಗಡ್ಡೆ ಇಷ್ಟು ದೊಡ್ಡದು ಒಳಗೆ? ಹಾಂ, ಇಷ್ಟು ದಪ್ಪ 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 ದಪ್ಪ.
ಸೊ ವರ್ಷ ವರ್ಷ ಹಾರ್ವೆಸ್ಟ್ ಮಾಡಬೇಕು ಅದು. 2-3 ವರ್ಷ ಆದರೆ ಚಿಪ್ಸ್ ಮಾಡಲಿಕ್ಕೆ ಬರೋದಿಲ್ಲ, ತುಂಬ ಗಟ್ಟಿಯಾಗಿ ಬಿಟ್ಟಿರ್ತದೆ. ಫ್ರೆಶ್ ಗಡ್ಡೆ ಇದ್ದರೆ ಚಿಪ್ಸ್ ಕ್ರಿಸ್ಪಿ ಆಗುತ್ತೆ ಅದು.
ಇದನ್ನೇ ಅಷ್ಟು ಬೆಳೀತಾರೆ ಅವರು.
ಹೌದು, ಇದನ್ನು ಹೇಗೆ ಡ್ರೈ ಏರಿಯಾದಲ್ಲಿ ಹಾಕಿಬಿಡ್ತಾರೆ.
ಭಾಳ ಏಕರ್ಗಟ್ಟಲೆ.
ಹೌದು, ಮತ್ತು ಬೀಚ್ ಕಡೆಗೆಲ್ಲ ಹಾಕಿದ್ದಾರೆ, ಸಮುದ್ರ ಕಡೆಗೆ. ಕರಾವಳಿಯಲ್ಲಿ ಹೆಚ್ಚು ನಿಮ್ಮ ಟೋಪಿಯಾಕ ಚಿಪ್ಸ್ ಸಿಗೋದು. ಉಡುಪಿ, ಮಂಗಳೂರು, ಉತ್ತರ ಕನ್ನಡ ಈ ಕಡೆಗೆ ಹೆಚ್ಚು. ನೀವು ಘಟ್ಟದ ಮೇಲ್ಗಡೆಗೆಲ್ಲ ಹೋದರೆ ಸಿಗೋದಿಲ್ಲ, ಕಡಿಮೆ. ಯಾಕಂತಂದ್ರೆ ಇಲ್ಲಿ ಉಸ್ಕಿನ ಮಣ್ಣು ಇರೋದ್ರಿಂದ ತುಂಬ ಚೆನ್ನಾಗಿ ಗಡ್ಡೆ ಬರ್ತದೆ. ಮತ್ತು ಕರಾವಳಿ ಟೆಂಪ್ರೇಚರಿಗೆ ತುಂಬ ಚೆನ್ನಾಗಿ ಬರ್ತದೆ ಇದು. ಇಲ್ಲಿ ಒಂದು ಲೋಕಲ್ ಅಂತಲೇ ಹೇಳಬೇಕು ಇದು ಟೋಪಿಯಾಕ ಅದು. ಇಲ್ಲಿ ಒಂದು ಟ್ರಾಪಿಕಲ್ ಇದು. ನೋನಿ ನಿಮ್ಗೆ ಗೊತ್ತಿದೆ, ನೋನಿ ನಮ್ಮನ್ನು ಎಕ್ಸ್ಪ್ಲೇನ್ ಮಾಡಿದ್ದೆ ನಿಮಗೆ, ನೋನಿ ಗಿಡದ ಬಗ್ಗೆ ಹೇಳಿದ್ದೆ. ಕೆಸುವಿನ ವಿಶೇಷತೆ ಏನು ಅಂತಂದರೆ, ಈಗ ಕ್ಯಾಲ್ಶಿಯಂ ಕಡಿಮೆ ಇದ್ದವರಿಗೆ ಕೆಸು ಬೆಸ್ಟು. ಇದು ಕೂಡ ಕರಾವಳಿಯಲ್ಲಿ ಮ್ಯಾಕ್ಸಿಮಮ್ನ ಯೂಸ್ ಮಾಡ್ತಾರೆ. ಪತ್ರೊಡೆ ಅಂತ ಮಾಡ್ತವೆ ಇದ್ರ ಎಲೆದು.
ಪತ್ರ ಹೌದು.
ಎಸ್ಪೆಷಲಿ ಮಳೆಗಾಲದಲ್ಲಿ ಮಾಡೋದು ಹೆಚ್ಚು. ಮಳೆಗಾಲದಲ್ಲಿ ಪತ್ರೊಡೆ ಮಾಡೇ ಮಾಡ್ತವೆ. ಮತ್ತು ಇದರ ಗಡ್ಡೆಯನ್ನು ಪಲ್ಯ ಮಾಡಲಿಕ್ಕೆ, ಸಾಂಬಾರು ಮಾಡಲಿಕ್ಕೆ ಇದು ಕೂಡ ಚಿಪ್ಸ್ ಟೈಪ್ ಮಾಡ್ಬೋದು. ಚಿಪ್ಸು ಇಲ್ಲ
ಕೇಸು ಒಳ್ಳೆ ಮಾಡ್ತಾರೆ.
ಈಗ ಏನು ವಡೆ ಟೈಪೇ ಮಾಡ್ತಾರಲ್ಲ, ಅದಕ್ಕೇನಂತಾರೆ, ಬಜ್ಜಿ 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 ಟೈಪು ಕೂಡ ಮಾಡ್ಬೋದು.
ಹೌದೌದು.
ಇದನ್ನ ಹುಣಸೆಹಣ್ಣು ನೀರಲ್ಲಿ ಹಾಕಿ ಇಟ್ಕೊಳ್ಬೇಕು, ಇಲ್ಲ ವಾಟೆ ನೀರಲ್ಲಿ ಹಾಕಿ ಇಟ್ಕೊಳ್ಬೇಕು, ಇಲ್ಲಾಂದ್ರೆ ಬಾಯಿ ತುರ್ಕೆ ಬರ್ತದೆ ಗಡ್ಡೆಯನ್ನು.
ಗೆಡ್ಡೆ ಗೆಡ್ಡೆನ.
ಓಹೋ.
ನೀವು ಆ ಹುಳಿ ಹಾಕಿದರೆ ಆ ತುರ್ಸುವ ಅಂಶ ಹೋಗುತ್ತೆ, ಆ ಸ್ಟಾರ್ಚ್ ಹೋಗುತ್ತೆ. ಚೆನ್ನಾಗಿ ಬಿಸಿಲಿಗೆ ಹಾಕ್ಕೊಳ್ಬೇಕು. ಹಾರ್ವೆಸ್ಟ್ ಮಾಡಿದ ಮೇಲೆ ಚೆನ್ನಾಗಿ ಒಂದು ವಾರ ಬಿಸಿಲಿಗೆ ಹಾಕಿ ಇಟ್ಕೊಂಡು ನೀವು ಅದನ್ನ ಸ್ಲೈಸ್ ಮಾಡಿ ನೀವು ಹುಳಿ ನೀರಲ್ಲಿ ಹಾಕಿ 1 ಗಂಟೆ ಬಿಟ್ಟು ನೀವು ಅದನ್ನ ಬಜ್ಜಿ ಮಾಡ್ಬೋದು. ಮತ್ತು ಅದರದ್ದು ಪಲ್ಯ ಮಾಡ್ಬೋದು, ಸಾಂಬಾರ ಮಾಡ್ಬೋದು. ಇದೇ ರೀತಿ ನೀವು ಸೂರಣಗಡ್ಡೆ, ಪಂಜರಗಡ್ಡೆ ಅಂತ ಹೇಳ್ತಾರೆ, ಅದನ್ನು ಯೂಸ್ ಮಾಡ್ಬೋದು. ಕರಿ ಕೆಸು, ಬಿಳಿ ಕೆಸು, ಗೋವೆ ಕೆಸು, ಮೊಟ್ಟೆಕೆಸು, ಕಾಡು ಕೆಸು, ತುಂಬ ಕೆಸು ವೆರೈಟಿಗಳಿದೆ ಅದರಲ್ಲಿ. ಆದರೆ ಯಾವುದು ನಾವು ಟ್ರೆಡಿಷ್ನಲ್ ಯೂಸ್ ಮಾಡ್ತೀವೋ ಅದನ್ನಷ್ಟೇ ಯೂಸ್ ಮಾಡಿ, ಕಂಡು ಕಂಡದನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಕೆಲವೊಂದು ನಿಮಗೆ ಅದರಿಂದ ಸೈಡ್ ಎಫೆಕ್ಟ್ ಆಗೋ ಕೂಡ ಕೆಸುಗಳಿವೆ. ಅದಕ್ಕಾಗಿ ನೀವು ರೆಗ್ಯುಲರಾಗಿ ಯಾವ್ದು ಯೂಸ್ ಮಾಡ್ಕೊಂಬರ್ತಿದ್ರೋ ಅದನ್ನೇ ಯೂಸ್ ಮಾಡೋದು ಒಳ್ಳೇದು. ಇಲ್ಲಿ ನೋಡಿ ಗಡ್ಡೆ ಹೇಗೆ ಬಂದಿದೆ ನೋಡಿ, ಇಲ್ಲಿ ಮೇಲೆ ನೋಡಿ. ಇದು ಈಗ ಹಾರ್ವೆಸ್ಟ್ ಮಾಡಬೇಕೀಗ.
ಹಾ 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 ಹ್ಮ್
ಅಂದರೆ ಇದು ಈಗ ಇಲ್ಲಿ ಕಟ್ ಮಾಡಿ ಹೊಸದಾಗಿ ಪ್ಲಾಂಟಿಂಗ್ ಮಾಡಬೇಕು. ಚಿಕ್ಕ ಚಿಕ್ಕ ಗಿಡಗಳು ತುಂಬ ಆಗಿದೆ.
ಹ್ಮ್.
ನಮ್ಗೆ ಯಾವಾಗ ಬೇಕೋ ಆವಾಗ ತಕ್ಕೊಂಡ್ರೆ ಆಯ್ತು. ಇದು
ಇದಕ್ಕೂ ನೀರು ಅವಶ್ಯಕತೆ ಇಲ್ವಾ ಸರ್?
ಕಡಿಮೆ ಸಾಕಾಗತ್ತೆ ನೀರು, ತುಂಬ ಬೇಕಾಗೋದಿಲ್ಲ ನೀರು.
ಇದರಿಂದ ನಿಮಗೆ ಜಾಯಿಂಟ್ ಪ್ರಾಬ್ಲಮ್ ಇದ್ದವರಿಗೆ, ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇದ್ದವರಿಗೆ ಎಲ್ಲ ತುಂಬ ಒಳ್ಳೆಯದು. ಇದಕ್ಕೆ ನಾವು ಮ್ಯಾಕ್ಸಿಮಮ್ ಬೂದಿ ಕೊಡ್ತೇವೆ. ಕೆಂಡ ಕಾಣ್ತಾ ಇದೆಯಲ್ಲವ, ಅಂದರೆ ಬೂದಿ ಹಾಕಿದ್ದು ಕೆಂಡ ಗಿಂಡ ಎಲ್ಲ ಇರುತ್ತೆ.
ಹ್ಮ್.
ಇಲ್ಲೆಲ್ಲ ಇಲ್ಲೂ ಇದೆ ನೋಡಿ, ಇದು ಸಪ್ರೇಟ್ ಪ್ಲ್ಯಾಂಟ್ ಆಗಿಬಿಟ್ಟಿದೆ, ಇದು ಇಂಡಿಪೆಂಡೆಂಟ್ ಪ್ಲ್ಯಾಂಟ್ ಆಗಿದೆ.
ಹಾಂ, ಹೌದು ಹೌದು ಹೌದು.
ಹೀಗೆ ಹೊಸ ಹೊಸದಾಗ್ತಾ ಹೋಗುತ್ತೆ ಪಕ್ಕದಲ್ಲಿ ಇದರಲ್ಲಿ.
ಹಾಂ,
ಸೊ ಮುಂಚೆ ಎಲ್ಲ ಹೇಗಾಗಿತ್ತು ಅಂತಂದರೆ ಇವೆಲ್ಲ ಹಳ್ಳಿಗಳಲ್ಲಿ ಬೆಳ್ಕೊಂಡ್ಬಿಡ್ತಿದ್ರು.
ಹೌದು.
ಕರಿ ಕೆಸು, ಮಟ್ಟು ಕೆಸು, ಪಂಜರಗಡ್ಡೆ, ಗವೆ ಕೆಸು ಇವುಗಳನ್ನೆಲ್ಲ ಬೆಳ್ಕೊಳ್ತಿದ್ರು, ತುಂಬ ಯೂಸ್ ಮಾಡ್ತಿದ್ರು.
ಕೆಸು ಎಲ್ಲ ಭಾಳ.
ಇದರ ಬೀಣಿದೆಯಲ್ಲ, ದಂಟಿದೆಯಲ್ಲ, ಇದರಿಂದ ಸಾಸ್ಮೆ ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತದೆ. ಕೆಸರಿನ ಬೀಣಿನ ಸಾಸ್ಮೆ ಅಂತ ಹೇಳ್ತೇವೆ ನಾವು, ಅದಕ್ಕೆ ಮೊಸರೆಲ್ಲ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತೆ. ಈಗ ಬಾಳೆ ದಿಂಡಿನ ಮಾಡ್ಬೋದು. ಈಗ ಬಾಳೆ ಮರ ಕಾಣ್ತಾ ಉಂಟಲ್ಲ ಎಷ್ಟಲ್ಲವ, ಬಾಳೆ ದಿಂಡಿನ ಪಲ್ಯ ಮಾಡ್ಬೋದು, ಬಾಳೆ ದಿಂಡಿನ ಜಾಮ್ ಮಾಡ್ಬೋದು, ಬಾಳೆ ದಿಂಡಿನ ಬೆಲ್ಲ ಮಾಡ್ಬೋದು.
ಹೌದು, ಅದು ಮಾಡ್ತಾರೆ. ಚೆನ್ನಾಗಿರ್ತದೆ, ಟೇಸ್ಟಿ
ಚೆನ್ನಾಗಾಗತ್ತೆ ಬಾಳೆ ದಿಂಡಿನ ಬೆಲ್ಲ, ತುಂಬ ಚೆನ್ನಾಗಾಗತ್ತೆ.
ಟೇಸ್ಟಿ ಇರ್ತದೆ.
ಬಾಳೆಕಾಯನ್ನು ನೀವು ತರಕಾರಿಗಾಗಿ ಯೂಸ್ ಮಾಡ್ಬೋದು, ಪಲ್ಯ ಮಾಡಲಿಕ್ಕೆ ಯೂಸ್ ಮಾಡ್ಬೋದು, ಸಾಂಬಾರು ಮಾಡಲಿಕ್ಕೆ ಯೂಸ್ ಮಾಡ್ಬೋದು, ಚಿಪ್ಸ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಹೀಗೆ ಮಲ್ಟಿಪಲ್ ಬೆನಿಫಿಟ್ ಇರ್ತಿತ್ತು ಅಂತ. ಒಂದೇ ಗಿಡ ಇದ್ದರೆ ಅದರಿಂದ ಎಲ್ಲ ಯೂಸ್ ಇರ್ತಿತ್ತು. ಅದ್ರ ಬಳ್ಳಿ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಬಾಳೆಕಾಲಿಂದ ಬಳ್ಳಿ ಮಾಡ್ತಾರೆ, ಬಾಳೆ ದಿಂಡಿಂದ ಬಳ್ಳಿ ಮಾಡ್ತಾರೆ. ನಾವಿಲ್ಲಿ ಕಬ್ಬು ಸುತ್ತಲಿಕ್ಕೆ ನೋಡ್ಬೋದು, ಅಲ್ಲಿ ಕಬ್ಬು ಸುತ್ತಲಿಕ್ಕೆ ಹಾಕಿದ್ದು ಅಷ್ಟು ಬಾಳೆ ದಿಂಡಿಂದೆ, ಬಾಳೆ ದಿಂಡಿಂದು, ಬಾಳೆ ಕಾಲಿಂದು. ಇದು ಬಜ್ಜೆ ಗಿಡ ಇಲ್ಲಿ ಆಗಿದ್ದು, ಇದು ಬಜ್ಜೆ ಗಿಡ. ಇಲ್ಲಿ ಎರಡು ರೀತಿ ನೆಲೆನಲ್ಲಿ ಇದೆ. ಇಲ್ಲಿ ಒಂದು ಸ್ವಲ್ಪ ಕಹಿ ವೆರೈಟಿ, ಇದು ನೆಲೆನೆಲ್ಲಿನೇ. ಹಿಂದ್ಗಡೆ ನೆಲ್ಲಿ ಕಾಯಾಗಿದೆ ನೋಡಿ,
ಯಾವುದಿದು?
ನೆಲನೆಲ್ಲಿ ಅಂತ ಹೇಳ್ತೇವೆ. ಇದು ಒಂದು ನೆಲನೆಲ್ಲಿ, ಅದು ಕೈತೀರ. ಅಲ್ಲೊಂದು ನೆಲನೆಲ್ಲಿ ಗಿಡ ಇದೆಯಲ್ಲ ಈ ಕಡೆ ಇದೆ.
ಇಲ್ಲಿ ಇದೆ.
ಹಾಂ, ಅದು ಅದು ಕಟ್ ಮಾಡಿ ತೆಗೀರಿ. ಇದು ನೆಲನೆಲ್ಲಿ, ಎರಡು ಕೂಡ ನೆಲನೆಲ್ಲಿ. ಇದಕ್ಕೂ ಕೂಡ ನಲ್ಲಿ ಕಾಯಿ ಇದೆ ನೋಡಿ, ಇದಕ್ಕೂ ಕೂಡ ಕಾಯಿ ಇದೆ, ಇದಕ್ಕೂ ಕೂಡ ಕಾಯಿ ಇದೆ.
ಸ್ವಲ್ಪ ಇದು ವೈಟ್, ಸ್ವಲ್ಪ ಅದು ಡಾರ್ಕ್ ಇದೆ.
ಸ್ವಲ್ಪ ಕಲರ್ ಚೇಂಜ್ ಇದೆ ನೋಡಿ. ಎಲೆ ಇದಕ್ಕೆ ಹತ್ತತ್ರ ಎಲೆ ಇದೆ, ಸೊ ಸ್ವಲ್ಪ ದೂರ ದೂರ ಎಲೆ ಇದೆ. ಬಟ್ ಎರಡು ನೆಲನೆಲ್ಲಿನೇ ನಲ್ಲಿ ಕಾಯಿ ಆಗಿದೆ ನೋಡಿ ಇಲ್ಲಿ, ಎರಡಕ್ಕೂ ಕೂಡ ಕಾಯಿ ಇದೆ. ಆದರೆ ಇದರ ಟೇಸ್ಟ್ ಬೇರೆ ಇದೆ, ಇದರ ಟೇಸ್ಟ್ ಬೇರೆ ಇದೆ. ಇದರ ಟೇಸ್ಟ್ ನೋಡ್ತೀರಾ ಸರ್, ಇದರದ್ದು ಹೇಗಿದೆ ಅಂತ ಹೇಳಿ.
ನಾವು ತಿನ್ಬೋದು.
ಟೇಸ್ಟ್ ಏನು ತೊಂದರೆ ಇಲ್ಲ, ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳಿ. ಒಂದೆಲ್ಲ ತಿನ್ನಿ, ಟೇಸ್ಟ್ ಹೇಗಿದೆ.
ಮೆಡಿಸಿನಲ್ ಇಫೆಕ್ಟ್ ಎರಡೂ ಒಂದೇ ಬೇರೆ ಬೇರೆ?
ಎರಡು ಬೇರೆ, ಅದೇ ಹೇಳ್ತೇನೆ ಈಗ ನೆಕ್ಸ್ಟ್.
ಅದು ತಿನ್ನಿ, ಅದ್ರ ನಂತರ ಇದ್ರ ತಿನ್ನಿ. ಹಾಂ, ಇದ್ರ ತಿನ್ನಿ.
ಹ್ಮ್ ಹ್ಮ್.
ಇಡೀ ಒಂದೊಂದು ಎಲೆನೂ ತಿನ್ಬಿಡಿ.
ಹಾ.
ನೆಲನಲ್ಲಿ ತುಂಬ ವೆರೈಟೀಸ್ಗಳಿದೆ.
ಚೇಂಜ್. ಹ್ಞೂ,
ಹಾಂ, ಭೂಮಿ.
ಅದು ಮೊದಲಿನ ಸ್ವಲ್ಪ ಇದು.
ಹಾಂ ಹಾಂ, ಫಸ್ಟ್ ಕೊಟ್ಟದ್ದು ಕಹಿ ಕಡಿಮೆ ಇತ್ತು, ಇದು
ಕೈ ಇದೆ ಸ್ವಲ್ಪ. ಹಾ ಹೌದು, ಇದು ಜಾಸ್ತಿ.
ಕಹಿ ಹೆಚ್ಚಿಗೆ ಇರೋದು. ಇದು ಎರಡನೇ ಕೊಟ್ಟ ವೆರೈಟಿ. ಎಷ್ಟು ಬೇವಿನ ಕಹಿ ಇದೆ ನೋಡಿ, ನೀವು ತಿಂದು ನೋಡ್ಬೋದು.
ಹೌದು,
ಹೌದು, ಇದು ಸ್ವಲ್ಪ ಕೈ.
ಭಯಂಕರ.
ಹಾಂ, ಈ ನೆಲನೆಲೆ ಇದೆ ನಿಮಗೆ ನೆಕ್ಸ್ಟ್ ತೋರಿಸಿದ್ದು.
ಇದೇನು ಭಾಳ ಅಲ್ಲ, ಇನ್ನೂ ಕೈ ಇರ್ತದೆ.
ಎರಡು ಕೊಡಿ ಹತ್ತು. ಇದು ನಿಮ್ಗೆಲ್ಲ ಕಡೆ ಸಿಗುತ್ತೆ. ಈ ನೆಲನಲ್ಲಿ ನಿಮಗೆಲ್ಲ ಕಡೆ ಕಾಣಿಸುತ್ತೆ ಇದು. ಅಲ್ಲಿ ನೋಡಿ, ಅಲ್ಲಿ ಗಿಡ ಇದೆಯಲ್ಲ, ಕಾಮನ್ ಆಗಿ ಬೆಳ್ಕೊಳ್ಳುತ್ತೆ. ಇದು ಎಲ್ಲ ಕಡೆ ಇರೋದಿಲ್ಲ, ನಾವು ಬೆಳೆಸ್ಬೇಕಾಗತ್ತೆ ಇದನ್ನ. ಈ ನೆಲನೆಲ್ಲಿಯನ್ನು ಈಸಿಯಾಗಿ ಬೆಳೆಯೋದಿಲ್ಲ ಇದು.
ಹ್ಞೂ, ತಾನಾಗಲೇ ಇಲ್ಲ. ಹ್ಞೂ,
ನೀವು ತಂದು ಹಾಕಿದರೆ ಪ್ರೊಪಗೇಟ್ ಆಗತ್ತೆ, ತೊಂದರೆ ಇಲ್ಲ. ಆದರೆ ಕಾಮನ್ ಆಗಿ ಕಂಡು ಬರುವಂಥದ್ದು ಈ ವೆರೈಟಿ ಬರುತ್ತೆ.
ನಾವು ಪಾಟ್ಗಳಲ್ಲಿ ಹಾಕೊಂಡ್ರೆ ಬರುತ್ತಾ ಸರ್? ಅದು ಅಂದ್ರೆ ಬೇರ್ ಸಮೇತ ತಗೊಂಡು ಹೋಗ್ಬೇಕಾ ಅಥವಾ ಹಂಗೆ ಸಾಕ?
ಹೌದು ಹೌದು, ಇಡೀ ಬುಡದಿಂದ ತಗೊಂಡು ಹೋಗ್ಬೇಕು, ಚಿಕ್ಕ ಗಿಡ ತಗೊಂಡು ಹೋಗ್ಬೇಕು, ಇಲ್ಲ ನಲ್ಲಿಕಾಯಿ ಕೊಯ್ಕೊಂಡು ಹೋಗ್ಬೇಕು, ಅದನ್ನು ಹಾಕಬೇಕು, ಗಿಡ ಆಗತ್ತೆ. ಇದರ ಸ್ಪೆಷಾಲಿಟಿ ಏನು ಅಂತಂದರೆ ನೆಲನೆಲ್ಲಿಯಲ್ಲಿ ಇದು ಲಿವರ್ ಸಮಸ್ಯೆಗೆ ತುಂಬ ಚೆನ್ನಾಗಿ ಬರುತ್ತೆ. ಲಿವರ್ ಸಿರೋಸಿಸಲ್ಲಿ, ಹೆಪಟೋಮೆಗಾಲಿಯಲ್ಲಿ, ಜಾಂಡಿಸ್ ಪ್ರಾಬ್ಲಮಲ್ಲಿ, ಯಾರಿಗೆ ಪಿತ್ತ ಸಮಸ್ಯೆ ಇರುತ್ತೋ ಅವರಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ನೆಲನಲ್ಲಿ. ಎರಡು ನೆಲನಲ್ಲಿನೇ, ಆದರೆ ಇದರ ಬೆನಿಫಿಟ್ ಹೆಚ್ಚು. ಮತ್ತೊಂದು ನೆಲನಲ್ಲಿ ಇದೆ, ಕೆಂಪು ವೆರೈಟಿಲಿರುತ್ತೆ, ನಾವು ತಾಮಲಕ್ಕಿ ಅಂತ ಹೇಳ್ತೇವೆ. ಕೆಲವೊಂದು ಕಡೆಗೆ ಇರುತ್ತೆ. ಇಲ್ಲಿದೆ ನೋಡಿ, ಇದು ಹೌದು, ಇದು ಮತ್ತೊಂದು ವೆರೈಟಿ ನೆಲನಲ್ಲಿ. ಇದು ನೋಡಿ, ಇದೇ ಬೇರೆ,
ಹಾಂ,
ಹೌದು.
ಇದು ಕಹಿ ಇಲ್ಲ.
ಹ್ಮ್
ಈ ವೆರೈಟಿ ಬೇರೆ, ಈ ವೆರೈಟಿ ಬೇರೆ, ಇವು ಮೂರು ವೆರೈಟಿ ಬೇರೆ ಬೇರೆ.
ಹೌದು.
ಹ್ಮ್ ಹೌದು.
ಹಾಂ,
ಇದು ಮತ್ತೊಂದು ಜಾತಿ ನೆಲನಲ್ಲಿ.
ಬಟ್ ಮೂರು ಸ್ಟ್ರಾಂಗ್ ಏನಾ ಸರ್?
ಇದು ಬೆಸ್ಟ್, ಈ ವೆರೈಟಿ ಬೆಸ್ಟ್. ಇದು ಒಂದೇ ಕಹಿ ಇರುವಂಥದ್ದು, ಎಷ್ಟು ಬಿಟರ್ ಇರುವಂಥದ್ದು ಇದು ಒಂದೇ. ಈ ನೆಲನಲ್ಲಿ ಬೆಸ್ಟ್. ಅಂದರೆ ಒಂದು ನಮ್ಗೆ ಎಷ್ಟು ಫ್ರೆಶ್ ಸಿಗುತ್ತೆ ಹೇಳೋದು ಇಂಪಾರ್ಟೆಂಟು, ಆಯಿತಾ? ಹಾಂ, ಓಕೆ. ಈಗ ನಿಮಗೆ ಫ್ರೆಶ್ ನೆಲನಲ್ಲಿನ ಒಬ್ರು ಕೊಟ್ಟರು ಕೂಡ ಇದು ಫ್ರೆಶ್ಶೇ, ಅದರ ರಿಸಲ್ಟ್ ಕಡಿಮೆ, ಇದು ತಗೊಂಡು ರಿಸಲ್ಟ್ ಹೆಚ್ಚು. ನಾನು ನೆಲನಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತಂದರೂ ಕೂಡ ಯಾವ ನೆಲನಲ್ಲೇ ಹೇಳೋದ್ರ ಮೇಲೆ ವೇರಿ ಆಗುತ್ತೆ. ಈಗ ಅಕ್ಕಿ ಎಷ್ಟು ನಮೂನೆ ಅಕ್ಕಿ ಇದೆ ಹೇಳಿ?
ಹೌದು.
ಪ್ರತಿಯೊಂದು ಅಕ್ಕಿ ಟೇಸ್ಟು, ಸ್ಮೆಲ್ಲು, ಅದರ ಕ್ವಾಲಿಟಿಗಳೇ ಬೇರೆ ಬೇರೆ. ಹಾಗೆ ಗಿಡಗಳಲ್ಲೂ ಕೂಡ ಹೀಗೆ ಬೇರೆ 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 ವೆರೈಟಿಗಳಿದೆ. ಯಾವ ಜಾಗದಲ್ಲಿ ಆಗಿದ್ದು ಅದು, ಯಾವ ವಾತಾವರಣದಲ್ಲಿ ಆಗಿದ್ದು, ಯಾವಾಗ ನಾವು ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ, ಎಷ್ಟು ಬೆಳೆದಿದೆ ಗಿಡ, ಹೀಗೆ ಕಾಯಿ ಬಂದ ಮೇಲೆ ಕಿತ್ತಬೇಕು. ಅದರ ಔಷಧಿ ಗುಣ ಬಂದಿರತ್ತೆ. ಸುಮ್ಮನೆ ನಾವು ಹಾರ್ವೆಸ್ಟ್ ಮಾಡ್ತಾ ಹೋದರೆ ಔಷಧಿ ಗುಣಗಳು ಬಂದಿರೋದಿಲ್ಲ. ಅಷ್ಟು ವರ್ಷ ಆಗಬೇಕು ಅಂತ ಅದಕ್ಕೆ ಅಟ್ಲೀಸ್ಟ್ ಒಂದು 6 ತಿಂಗಳನ್ನಾರು ಆಗಬೇಕು ಅದಕ್ಕೆ ಆ ಒಂದು ಗುಣ ಬರಬೇಕು ಅಂತಂದ್ರೆ. ಚಿಕ್ಕ ಚಿಕ್ಕ ಗಿಡಗಳು ತಂದು ನಾವು ಜ್ಯೂಸ್ ಮಾಡ್ಕೊಡೋ ಪ್ರಯೋಜನ ಆಗೋದಿಲ್ಲ. ಇದು ನೀಲಿನ ಗಿಡ, ಇದು ಸುಮಾರು 3 ವರ್ಷ ಆಯಿತು ಗಿಡಕ್ಕೆ, ನೀಲಿನ ಗಿಡಕ್ಕೆ.
ಏನ್ ಸರ್ ಅದು? ಏನಕ್ಕೆ ಸರ್?
ಇಂಡಿಗೋಫೆರಾ, ಇಂಡಿಗೋ ಡೈ ಬರುತ್ತಲ್ಲ, ಅದನ್ನ ನೀಲಿನ ಗಿಡದಿಂದ ಮಾಡ್ತಾರೆ. ಇದು ದೀಪದ ಕೊಡಿ ಗಿಡ ಅಂತ ಹೇಳ್ತೇವೆ, ದೀಪದ ಬತ್ತಿ. ಇದನ್ನು ತಕೊಂಡು ಹೋಗಿ ಈ ಚಿಗುರನ್ನು ಹಚ್ಚುವ, ತಕೊಂಡು ಹೋಗಿ
ಹ್ಮ್.
ಈ ಚಿಗುರನ್ನು ದೀಪ ಹಚ್ಚಲಿಕ್ಕೆ ಉಪಯೋಗಿಸ್ಬೋದು. ಇವತ್ತು ಸಂಜೆ ದೇವಸ್ಥಾನದಲ್ಲಿ
ಅನ್ಸಿದ್ರು ಸಂಜೆ. ಹಾ, ಮೊನ್ನೆ.
ಎಷ್ಟು ತಕೊಂಡು ಹೋಗಿ ಸಂಜೆ ದೀಪ ಹಚ್ಚಿದ್ರೆ ಆಯ್ತು.
ಓ, ಎಷ್ಟು ಚೆನ್ನಾಗಿದೆ ಅದು.
ಸಂಜೆ ದೀಪ ಹಚ್ಚಿ ಬಾ ಇದರಿಂದ. ಯಾವ್ಯಾವ ನಮ್ನೆ ಇತ್ತು ನೋಡಿ ಆಗಿನ ಕಾಲದಲ್ಲಿ.
ತ್ರಿಶೂಲ ತರ.
ಇದು ವೈಟ್ ಏನು?
ಯಾವುದು ಅದು ಬೆಳ್ಳಾಟೆ ಅಂತ ಹೇಳ್ತೇವೆ ಅದಕ್ಕೆ. ಅದು ಔಷಧಿಗೆ ಉಪಯೋಗಿಸ್ತೇವೆ. ನಮ್ಮ ಕಬ್ಬಿನ ಗದ್ದೆ, ಇಲ್ಲೆಲ್ಲ ಕಬ್ಬು ಕೆಲವೊಂದು ದೊಡ್ಡ ಆಗಿದೆ, ಮುಂಚೆ ಹಾಕಿದ್ದು, ಇದು ನಂತರ ಹಾಕಿದ ಕಬ್ಬು. ನಿನ್ನೆ ಗೊಬ್ಬರ ಎಲ್ಲ ಹಾಕ್ಕೊಟ್ರು ಅದಕ್ಕೆ ಬುಡಕ್ಕೆಲ್ಲವ.
ಓ, ಚೆನ್ನಾಗಿದೆ.
ತುಂಬ ಎಫರ್ಟ್ ಇರುತ್ತೆ. ಬೆಲ್ಲ 60 ರೂಪಾಯಿ 50 ರೂಪಾಯಿ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನೋಡಿ, ಇದು ಹಾಕಿ ಈಗ ಇಲ್ಲಿ ಕಬ್ಬು ಹಾಕಿದ್ದೀವಲ್ಲ, ಇಲ್ಲಿಗ ಇಲ್ಲಿ ಹಾಕಿ ಹೆಚ್ಚು ಕಡಿಮೆ ಈಗ ಕಬ್ಬು ಬಿಡ್ತಾ ಇದೆ ನೋಡಿ, ಅಷ್ಟು ಮೇಲ್ವರೆಗೆ ಬಂದಿದೆ ಕಬ್ಬು. ಸುಮಾರು 4 ತಿಂಗಳಾಯ್ತು ಇದು ಹಾಕಿ. ಈಗ ಕಬ್ಬು ದೊಡ್ಡ ಹಾಕಿದ್ದೆ, ಅದು ಬೀಳ್ತದೆ.
ಹಾಂ,
ಮಣ್ಣು ಹಾಕಿ ಏರ್ಸ್ಕೊಡ್ಬೇಕು. ಅದರ ತಳಿ ಕೊಡ್ತೇವೆ ನಾವು ಒಂದು, ಅದಕ್ಕೆ ಶಮೆಕೋಲು ಹಾಕಿ ಕಟ್ಟಿದ್ದೀವಿ, ಅದಕ್ಕೆ ಮತ್ತೆ ಬಳ್ಳಿ ಹಾಕಿ ಕೊಟ್ಟಿದ್ದೀವಿ.
ಅಯ್ಯೋ, ಭಾಳ ಕೆಲಸ ಅದ.
ಆಯ್ತು, ಹೈಟ್ ಆದಮೇಲೆ ಮತ್ತೊಂದು ತಳಿ ಕೊಡಬೇಕಾಗತ್ತೆ, ಬಿದ್ದೋಗತ್ತೆ ಅದು.
ಹೌದು, ಬಗ್ಬಾರ್ದು. ಹಾಂ,
ಈಗ ಇದಕ್ಕೆ ನೆಕ್ಸ್ಟ್ ತಳಿ ಕೊಡಬೇಕು, ಇನ್ನು ಸ್ವಲ್ಪ ದಿವಸಕ್ಕೆ ಬೀಳಿ ಸ್ಟಾರ್ಟ್ ಆಗುತ್ತೆ. ಬಿದ್ದಿತ್ತು, ಮಣ್ಣು ಹಾಕಿ ಮೆಟ್ಟಿ ಕೊಟ್ಟಿದ್ದಾರೆ ಅದನ್ನೀಗ. ಹೀಗೆ ಎಫರ್ಟ್ಗಳು ತುಂಬ ಇರುತ್ತೆ. ಒಂದು 11 ತಿಂಗಳು ಬೆಳೆ ಅದು.
ಇದು ವೆರೈಟಿ ಬೇರೆ ಏನು?
ಈ ವೆರೈಟಿ ಬೇರೆ, 3-4 ವೆರೈಟಿ ಬೇರೆ ಬೇರೆ ಇದೆ ನಮ್ಮ ಇದರಲ್ಲಿ.
ನೋಡಿ ಬೇರೆ ನೋಡಿದ ಕೂಡಲೇ ಅನಿಸುತ್ತೆ.
ಹೌದು, ವೆರೈಟಿ ಸುಮಾರಿದೆ.
ಹಾಂ,
ಹೀಗೆ ಇಲ್ಲಿಂದ ಅಲ್ಲಿವರೆಗೆ ಹಾಕಿದ್ದೇವೆ ಕಬ್ಬು, ಕಡೆ ಈ ಕಡೆಯಿಂದ ಅಲ್ಲಿವರೆಗೆ ಹಾಕಿದ್ದೇವೆ ಕಬ್ಬನ್ನು.
ನಾನು
ಸುಮಾರು ನಮ್ಮದೊಂದು 30 ಡಬ್ಬಿ ಬೆಲ್ಲ ಆಗತ್ತೆ.
ಓಹೋ,
ಹಾಂ, ಇಷ್ಟರಲ್ಲಿ ಸಾಕಾಗೋದಿಲ್ಲ ನಮಗೆ, ಮೆಡಿಸಿನಿಗೆ ತುಂಬ ಬೇಕಾಗತ್ತೆ,
ಹಾಂ, ಅದಕ್ಕೆ ನೀವು ಬೆಲ್ಲ ಮಾರೋದಿಲ್ಲ.
ಮಾರೋದು ಕಡಿಮೆ.
ಹ್ಞೂ, ಅದಕ್ಕೆ ಕೇಳಿದೆ ನಾನು, ಬೆಲ್ಲ ಇಲ್ಲ.
ಹೌದು, ಇನ್ನು ಹೆಚ್ಚಿಗೆ ಇದ್ದರೆ ಕೊಡ್ತೇವೆ, ಮಾಡಿ ಹೆಚ್ಚಾಗೋದಿದ್ರೆ ಕೊಡ್ತೇವೆ, ಇಲ್ಲ ನಮಗೆ ಬೇಕಾಗತ್ತೆ, ಸಾಕಾಗೋದಿಲ್ಲ. ಹಾಗೆ ಹೀಗೆ ಪ್ರತಿಯೊಂದರ ಹಿಂದೆ ತುಂಬ ಶ್ರಮಗಳಿರುತ್ತೆ. ನೋಡಲಿಕ್ಕೆ ಅದು ನಿಮಗೆ ಬಾಟಲ್ ಸಿಕ್ಕಾಗ ಈಸಿ ಅಂತ ಅನ್ನಿಸ್ತದೆ, ಆದಷ್ಟು ಈಸಿ ಇರೋದಿಲ್ಲ ಅದು.
ಹೌದು.
ತುಂಬ ಎಫರ್ಟ್ಗಳಿದೆ. ಆದ್ದರಿಂದ ಅದ್ರ ಹಿಂದ್ಗಡೆ ಎಫರ್ಟಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ಆ ಐಟಮನ್ನು ನೀವು ಖರೀದಿ ಮಾಡಿ, ಯಾವುದನ್ನು ವೇಸ್ಟ್ ಮಾಡಬೇಡಿ.
ಹೌದು.
ಈಗೊಂದು ಬೆಲ್ಲ ಆಗತ್ತೆ, ಹೆಚ್ಚಾಯಿತು ಅಂತ ನೀವು ವೇಸ್ಟ್ ಮಾಡಬೇಡಿ, ಎಷ್ಟಕ್ಕೆ ಬೇಕೋ ಅಷ್ಟೇ ಉಪಯೋಗಿಸ್ಕೊಳ್ಳಿ, ಉಳಿದವರಿಗೂ ಕೂಡ ಸಿಗಲಿಕ್ಕೆ ಹೆಲ್ಪ್ ಮಾಡಿ. ನಮಸ್ಕಾರ.